ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉಮೇಶ್ ಪಾವಗಡ. ನನ್ನ ಮತ್ತೊಂದು ಯೂಟ್ಯೂಬ್ ವೀಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನಿಂದ ನಾನು ಡೈಲಿ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಮನೆಯಲ್ಲಿ ನಾನೇನು ನನ್ನ ಏನೇನು ಆ್ಯಕ್ಟಿವಿಟೀಸ್ ಇರ್ತವೆ ಅವನ್ನೆಲ್ಲ ಕ್ಯಾಪ್ಚರ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋವಂಥ ಪ್ರಯತ್ನ ಮಾಡ್ತೀನಿ. ಸೊ ಎಲ್ಲರೂ ಇಷ್ಟಪಡ್ತೀರಾ ಅಂದ್ಕೊತೀನಿ, ಯಾಕಂದರೆ ಎಲ್ಲರ ಮನೇಲಿ ನಡೆಯೋಂಥದ್ದೇ ಡೈಲಿ ಇದು. ಸೊ ಇವತ್ತು ಅಂದರೆ ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಕ್ಯಾಪ್ ಹಾಕ್ಕೊಂಡಿದ್ದೀನಿ. ಸೊ ಹೊರಗಡೆ ವಾಕಿಂಗ್ ಹೋಗಿ ಬರೋಣ ಅಂತ. ಸೊ I hope ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನಿಸ್ತಾ ಅಂತ ಭಾವಿಸ್ತೀನಿ. ಯಾಕಂದರೆ ಯೂಸ್ವಲಿ ಗಂಡು ಮಕ್ಳು ವ್ಲಾಗ್ಸ್ ಯಾರೂ ನೋಡಲ್ಲ. ಯಾಕಂತಂದರೆ ಗಂಡು ಮಕ್ಳದ್ದು ಏನು ಬಿಡೋ ರೊಟೀನ್ ಅಂತಂದ್ಬಿಟ್ಟು ಎಲ್ಲ ಸ್ಕ್ರೋಲ್ ಎಲ್ಲ ಸ್ವೈಪ್ ಮಾಡಿಬಿಡ್ತಾರೆ. ಸೊ ಹೆಣ್ಮಕ್ಳದ್ದು ಡೈಲಿ ವ್ಲಾಗ್ಸ್ ಆದರೆ ಎಲ್ಲ ನೋಡ್ತಾ ಇರ್ತಾರೆ ತುಂಬ ಕ್ಯೂರಿಯಾಸಿಟಿಯಿಂದ. ಸೊ ನಾವೇನಷ್ಟು ಚಂದವಾಗಿ ಕಾಣಲ್ಲ, ಬ್ಯೂಟಿ ಆಗಿರಲ್ಲ, ಬೇರೆ ಬೇರೆ ವರ್ಕ್ ಏನು ಮಾಡಲ್ಲ ಅಂತಂದ್ಬಿಟ್ಟು ನೋಡಲ್ಲ. ಇರಲಿ, ನೋಡಿದ್ರೆ ನನ್ನ ಅದೃಷ್ಟ. ಸೊ ಹೀಗೆ ಯಾರಾದರೂ ಹೊಸ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ಗಳು ಮಾಡಿ, ನಿಮ್ಗೇನು ಅನ್ಸುತ್ತೆ. ಟೈಮ್ ಒಂದು ಏಳು ಕಾಲು ಆಗ್ತಾ ಇದೆ. ಸೊ ನಾನು ಎದ್ದಿದ್ದೊಂದು ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ಒಂದು ಆರು ಮುಕ್ಕಾಲಿಗೆ ಎದ್ದೊಳ್ದೆ. ಸೊ ಎದ್ದೊಳ್ಬಿಟ್ಟು ನಿನ್ನ ಡೈಲಿ ಲಾಗ್ ತೋರಿಸ್ಲೇಬೇಕಲ್ವ, ಅರ್ಲಿ ಮಾರ್ನಿಂಗಿಂದ ಏನೇನು ಮಾಡ್ತೀವಿ ಅಂತಂದ್ಬಿಟ್ಟು. ಸೊ ಮುಖಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆಲ್ಲ ಸ್ವಲ್ಪ ತೊಳ್ಕೊಂಡು ಲೈಟಾಗಿ ಫ್ರೆಶ್ ಅಪ್ ಆಗಿ ಈಗ ವಾಕಿಂಗ್ ಹೋಗೋಣ ಅಂತಂದ್ಬಿಟ್ಟು ಹೊರಟಿದ್ದೀನಿ. Daily routine vlog. So ನಾನಿವತ್ತು ಎದ್ದಿದ್ದು ಒಂದು ಆರು ಮುಕ್ಕಾಲಿಗೆ ಎದ್ದಿರ್ತೀನಿ. ಸೊ ಡೈಲಿ ರೊಟೀನ್ ಲಾಗ್ ಅಂತಂದರೆ ಆರು ನಾನು ಯಾವಾಗ ಎದ್ದಿರ್ತೀನಿ ಅವಾಗಲಿಂದ ತೋರಿಸ್ಬೇಕಲ್ಲ. ಕೆಲವೊಂದು ಮುಜುಗರ ಪಡುವಂಥ ತೋರಿಸಲ್ಲ, ನಾರ್ಮಲಾಗೆ ರಿಮೈನಿಂಗ್ ತೋರಿಸ್ತೀನಿ. ಸೊ ಹೋಗೋಣ ಬನ್ನಿ. ನೋಡಿ, ನಮ್ಮಮ್ಮ ಆಲ್ರೆಡಿ ಹೊರಗಡೆ ಪೈಪ್ ತಗೊಂಡು ನೀರೆಲ್ಲ ವಾಶ್ ಮಾಡ್ತಾಯಿದ್ದೆ ರಂಗೋಲಿ ಹಾಕೋದಕ್ಕೆ. ಸೊ ನಾವೀಗ ಅಲ್ಲಿಂದ ಸ್ವಲ್ಪ ವಾಕ್ ಹೋಗಿ ಬರೋಣ ಬನ್ನಿ. ಸೊ ದಿನಗಳು ಹೋಗೋಕೆ ಅವರೆಲ್ಲ ಆಟೋ ವೆಯ್ಟ್ ಮಾಡ್ತಿದ್ದಾರೆ. ಸೊ ಮೊನ್ನೆ ಅಂದ್ಕೊತೀನಿ ಒಂದು ನಾಲ್ಕು ಎಳ್ನೀರು ಕುಡಿದೆ ಮಧ್ಯಾಹ್ನದ ಹೊತ್ತಲ್ಲಿ. ಸೊ ಅದರಿಂದ ಸ್ವಲ್ಪ ನನಗೆ ಕೋಲ್ಡ್ ಆಗಿಬಿಟ್ಟು ಮೂಗಲೆಲ್ಲ ಸೋರೋದು ಸ್ಟಾರ್ಟ್ ಮಾಡಿಬಿಡ್ತು ಆಗ್ಬಿಡ್ತು. ಸ್ವಲ್ಪ ಹೀಟ ಹೀಟ್ ಆಯ್ತೇನೋ ಗೊತ್ತಿಲ್ಲ. ಸೊ ಶೀತ ಆಗಿದ್ದರೆ ಗಂಟ್ಲು ಅಂದರೆ ಗಟ್ಟಿ ಕಫ ಆಗುತ್ತೆ. ಹೀಟ್ ಆಗಿದ್ದಕ್ಕೆ ಹೀಟಿಂದ ಶೀತ ಕೋಲ್ಡ್ ಆಗುತ್ತಲ್ಲ, ಆವಾಗ ನೀರು ಸುರಿಯುತ್ತೆ. ಸೊ ಹಂಗಾಗಿ ಕಣ್ಣೆಲ್ಲ ಉರಿಯೋದೆಲ್ಲ ಆಗ್ತಿದ್ವು. ಸೊ ನಮ್ಮ ಬಸ್ ಹಂಗೆ ಬರ್ತಾಯಿದೆ ಸೈಡಲ್ಲೇ, ಅದಕ್ಕೆ ಸೈಡಲ್ಲೇ ಹೋಗ್ಬೇಕು. ಸೊ ಹಂಗಾಗಿ ನಿನ್ನೆ ಹೋಗ್ಬಿಟ್ಟು ಒಂದು ಆರು ಟ್ಯಾಬ್ಲೆಟ್ಸ್ ತೊಗೊಬಂದೆ, ಆ್ಯಂಟಿಬಯೋಟಿಕ್ದು, ಹೆಡೇಕು ಕಾಫ್ದು ಎಲ್ಲ ತೊಗೊಂಡು ನುಂಗಿದೆ ನೈಟು. ಸ್ವಲ್ಪ ಚೆನ್ನಾಗಿ ನಿದ್ದೆ ಬಂತು. ಇಲ್ಲಾಂದರೆ ಒಂಥರ ಗಂಟ್ಲು ಹಿಡಿಯೋದು, ಉಸಿರು ಕಟ್ಟೋದೆಲ್ಲ ಆಗುತ್ತೆ ನೈಟ್ ಟೈಮು. ಸೊ ಹಂಗಾಗಿ ಇದು ಮಾಡ್ತಿದ್ದಾಯಿತು.
ಸೊ ಮೈನು ಈಗ ಏನಂತಂದರೆ ಯೂಟ್ಯೂಬ್ ಕೇಳೋದು content, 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 content. YouTube wants only content, not only other routine content. So ಹಂಗಾಗಿ ಈಗ ನಾವು ಹೋಗ್ಬಿಟ್ಟು ಅವ್ರದ್ದು ಇವ್ರದ್ದು ಅಂಗಡಿಗಳು ವೀಡಿಯೋ ಮಾಡೋದು, ಸುಮ್ಮನೆ ಫ್ರೀಯಾಗಿ ಮಾಡೋದು, ಇಲ್ಲಾಂದರೆ ಸುಮ್ಮನೆ ಮಾಡೋದು. ಸೊ ಯಾಕಂದರೆ ನನಗೇನು ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು ಫಾಲೋವರ್ಸ್ ಏನಿಲ್ಲ, ಯಾಕಂದ್ರೆ ನಾವೇನು ಅಷ್ಟೊಂದು ದಬ್ಬಾಕಿರೋದು ಏನಿಲ್ಲ ಓನ್ ಕಂಟೆಂಟ್ಗಳು. ಸೊ ಇರೋದು ಜೆನ್ಯೂನಾಗಿ ಒಪ್ಕೋಬೇಕು ಆನೆಸ್ಟಾಗಿ. ನನಗೆ ಟು ಬಿ ಫ್ರಾಂಕಲ್ಲಿ ಇರೋದಂತ ತುಂಬ ಇಷ್ಟ ನನಗೆ. ಸೊ ಇರೋದು ಹೇಳ್ತೀನಿ. ಸೊ ಹಂಗಾಗಿ ಓನ್ ಕಂಟೆಂಟ್ ಕಂಟೆಂಟ್ ಇನ್ನೇನು ಕ್ರಿಯೇಟ್ ಮಾಡ್ಬೋದು ಅಂದರೆ, ಸೊ ನಮ್ಮ ಮನೆಗಳದ್ದು ಡೈಲಿ ರೊಟೀನ್ ವ್ಲಾಗ್ ಮಾಡಬೇಕು. ನಾನು ಯಾವಾಗ ಎದ್ದೊಳ್ತೀನಿ, ಯಾವಾಗ ತಿಂತೀನಿ, ಯಾವಾಗ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀನಿ, ಏನು ಮಾಡ್ತೀನಿ. ಸೊ ಕೆಲವೊಂದು ಟೈಮಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ, ಬಟ್ ಸಾಧ್ಯವಾದಷ್ಟು ಎಲ್ಲ ತೋರ್ಸೋಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಸದ್ಯಕ್ಕೆ ಸೊ ನಮ್ಮ ಪಾವಗಡದಲ್ಲಿ ರೊಪ್ಪದ ಕಡೆಯಿಂದ ಈ ಕಡೆ ರೊದ್ದದ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ಹಂಗೆ ವಾಕಿಂಗ್ ನೋಡ್ಬೋದು. ಸೊ ಮೈನ್ ಅಪ್ಪ ಏನಪ್ಪ ಅಂದರೆ, ಸೊ ಪಾವಗಡದಲ್ಲೇ ಸೊ ಹಿಂಗೆ ಕ್ಯಾಮ್ರಾ ಹಿಡ್ಕೊಂಡು ನಡ್ಕೊಂಡು ಹೋದರೆ ಎಲ್ಲರೂ ನಗಾಡೋದು, ಗೇಲಿ ಮಾಡೋದು, ಇಲ್ಲಾಂದರೆ ಯಾತು ಏನೋ ಅಂದ್ಕೊಳ್ಳೋದು ಮತ್ತು ಮಾಡ್ತಾಯಿರ್ತಾರೆ. ಅದಕ್ಕೋಸ್ಕರ ಇನ್ನೊಂದು ರೋಡಲ್ಲಿ ಅಷ್ಟು ಏನು ಕಂಫರ್ಟಬಲ್ ಇರೋಲ್ಲ ವಾಕ್ ಮಾಡ್ಕೊಂಡು ಹೋಗೋಕೆ, ಯಾಕಂದರೆ ಬೈಕುಗಳು ವೆಹಿಕಲ್ಸ್ ಎಲ್ಲ ಬರ್ತಾ ಇರ್ತವೆ, ಭಯದಿಂದ ನಡ್ಕೊಂಡು ಹೋಗ್ಬೇಕು. ಅದು ಅಲ್ಲದೆ ಎಮಿಷನ್ ಹೊಗೆ ಎಲ್ಲ ಕುಡ್ಕೊತ ಹೋಗ್ತಾ ಇರಬೇಕು, ಆಗ ಅರ್ಲಿ ಮಾರ್ನಿಂಗ್ ಆಗೋದಿಲ್ಲ. ಸೊ ಹಾಗಾಗಿ ರೂಟ್ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಹಿಂಗೆ ನಾನು ಇದು ಸ್ವಲ್ಪ ಬಂಡಿಜಾಡ್ ರೂಟ್ ಕಡೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಾದರೆ ಸ್ವಲ್ಪ ಪೀಸ್ಫುಲ್ಲಾಗಿರುತ್ತೆ, ಮತ್ತು ಏನು ಪೊಲ್ಯೂಷನ್ ಇರೋಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಎಷ್ಟು ದೂರನ ನಡ್ಕೊಂಡು ಹೋಗಿ, ಸ್ವಲ್ಪ ಹೊಲಗಳ ಕಡೆ ನಡ್ಕೊಂಡು ಹೋಗಿ ವಾಕ್ ಮಾಡೋದು. ಸೊ ಬನ್ನಿ. ಸೊ ಇದಾಗಿರುತ್ತೆ ನನ್ನ ಡೈಲಿ ರೊಟೀನ್ ಕೆಲವೊಂದು ಇದು. ಸೊ ಇವತ್ತು ಹೇಳ್ತಾ ಇದ್ದೀನಿ, ಯಾಕಂದರೆ ಇಷ್ಟು ದಿನ ಅದು ಮಾಡೋಣ ಇದು ಮಾಡೋಣ ಅನ್ನೋ ಕನ್ಫ್ಯೂಷನಲ್ಲಿ ಯಾವ ಕಂಟೆಂಟ್ ಮಾಡಬೇಕು, ಎಲ್ಲರೂ ಮಾಡಿದ್ದಾರೆ ಕಂಟೆಂಟ್ ಎಲ್ಲ ಮಾಡ್ತಾನೆ ಇರ್ತಾರೆ, ಮೋಟೋಲಾಗ್ ಮಾಡ್ತಾರೆ, ಮತ್ತು ಟ್ರಾವೆಲಿಂಗ್ ಮಾಡ್ತಾರೆ. ಸೊ ಟ್ರಾವೆಲಿಂಗ್ ಅಂತೂ ನನಗೆ ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಈಗ ಯಾವನ ಸಿಕ್ಕಿದ್ರೆ, ಆಪರ್ಚುನಿಟಿ ಸಿಕ್ಕಿದ್ರೆ ಫ್ರೆಂಡ್ಸ್ ಜೊತೆಲಿ ಯಾರಾನ ಆಪರ್ಚುನಿಟಿ ಸಿಕ್ಕಿ ಆಫರ್ ಮಾಡಿದ್ರೆ ಹೋಗಿ ಟ್ರಾವೆಲ್ ಮಾಡ್ಕೊಂಡು ಬರ್ತೀನಿ, ಅಂದರೆ ವೀಡಿಯೋ ಶೂಟ್ ಮಾಡ್ಕೊಂಡು ಬರ್ತೀನಿ. ಸೊ ಅದ್ರ ಜೊತೆ ಜೊತೆಗೆ ಕಂಟೆಂಟು ಕ್ರಿಯೇಟ್ ಮಾಡಬೇಕು. ಯೂಟ್ಯೂಬ್ ಕೇಳೋದು ಡೈಲಿ ಒಂದು ವೀಡಿಯೋ ಕೇಳುತ್ತೆ, ಶಾರ್ಟ್ಸು ಕೇಳುತ್ತೆ, ಅದು ಎಕ್ಸಾಕ್ಟ್ ಟೈಮ್ಗೆ. ಸೊ ಹಾಗಾಗ್ಬಿಟ್ಟು ನಂದು ಆಲ್ರೆಡಿ ಒಂದು ಮಾನಿಟೈಸೇಷನ್ ಆಗಿಬಿಟ್ಟು ಒಂದು ಟ್ವೆಂಟಿ ಫೈವ್ ಡಾಲರ್ಸು ಜನ್ರೇಟ್ ಆಗಿದೆ, ಇರೋದು ಓಪನ್ ಆಗಿ ಹೇಳ್ತೀನಿ. ಸೊ ಹಾಗಾಗಿ ಅದನ್ನು ಅದಲ್ಲೇ ಸ್ಟ್ರಕ್ ಆಗಿಬಿಟ್ಟಿದೆ, ಲಾಸ್ಟ್ ಇಯರಿಂದನೂ ಅಲ್ಲೇ ಸ್ಟ್ರಕ್ ಆಗಿದೆ, ಅದು ಮುಂದೆನೇ ಹೋಗ್ತಾ ಇಲ್ಲ. ಯಾಕಂತಂದರೆ ಕಂಟಿನ್ಯೂಟಿ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ ವೀಡಿಯೋಗಳು. ಯಾಕಂದರೆ ಈ ಕಂಟೆಂಟ್ ಬೇಕಂದರೆ ಯಾವಾಗ ಒಂದು ಸರಿ ಹೊರಗಡೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬರೋ ಅಂಥದ್ದಲ್ಲ. ಸೊ ಹಂಗಾಗಿ ಇವತ್ತೇನೇನು ಬರುತ್ತೆ ಎಲ್ಲ ಡೈಲಿ ರೊಟೀನ್ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಡೈಲಿ ರೊಟೀನ್ ಲಾಗ್ ಆಗಿರುತ್ತೆ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೆ ಕಾಮೆಂಟ್ ಮಾಡಿ, ಸರಿನಾ? ಮತ್ತು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಗಂಟೆ ಬೆಲ್ನ ಐಕನ್ ಕ್ಲಿಕ್ ಮಾಡಿಕೊಂಡು ಗಂಟೆ ಹೊಡ್ಕೊಂಡ್ರೆ ನನ್ನ ಹೊಸ ಯಾವುದೇ ಒಂದು ವೀಡಿಯೋ ಬಿಟ್ಟರು ನಿಮ್ಮ ನೋಟಿಫಿಕೇಷನ್ ಬರುತ್ತೆ, ಅವಾಗ ನೀವೇ ಫಸ್ಟ್ ನೋಡ್ಬೋದು. ಸೊ ನೋಡಿ, ಇದೆಲ್ಲ ಹೊಸದಾಗಿ ಮಾಡ್ತಿರೋ ರೈಲ್ವೆ ಟ್ರ್ಯಾಕ್ ಇದು. ಸೊ ಆ ಕಡೆಗೆ ನಾನು ವಾಕಿಂಗ್ ಬರ್ತೀನಿ, ಯಾಕಂದರೆ ಸ್ವಲ್ಪ ಪೀಸ್ಫುಲ್ಲಾಗಿರುತ್ತೆ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ನೀನು ಕ್ಯಾಮ್ರಾ ಹಿಡ್ಕೊಂಡು ಮಾತಾಡಿದ್ರು ಯಾರು ನೀನು ಕೇಳೋರು ಇರೋಲ್ಲ, ಸ್ವಲ್ಪ ಧೈರ್ಯ ಇರುತ್ತೆ ಮಾತಾಡೋಕ್ಕೆ. ಸೊ ನಾಚಿಕೆ ಏನಿರೋದಿಲ್ಲ. ಸೊ ಹಾಗಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಚೆನ್ನಾಗಿದೆ ಅಲ್ವ? ಇಲ್ಲ ಯಾವುದೋ ಒಂದು ತೋಟ ಇದೆ. ಸೊ ಯಾರಾದರೂ ಇದ್ದರೆ ಹಂಗೆ ಎಳ್ನೀರು ಕುಡಿಬೋದು, ಯಾಕಂದರೆ ಹೊರಗಡೆ ಎಳ್ನೀರು ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ ಆಗಿಬಿಟ್ಟಿದೆ. ಬೆಂಗಳೂರಲ್ಲಿ ಅಂತ ಹೇಳಲೇ ಬೇಡ, ನೂರು ರೂಪಾಯಿ ಏನು ಅನಿಸುತ್ತೆ. ನೋಡಿ, ಸೈಲೆಂಟ್ ಆಗಿದ್ದರೆ ಈ ಚಿಕ್ಕ ಚಿಕ್ಕ ಹಕ್ಕಿಗಳೆಲ್ಲ ಚಿಲಿಪಿಲಿಯಾಗಿ ಹರಿಸ್ತಾ ಇದೆ. ಸೂಪರ್ ಇದೆ ಅದು ಕೇಳೋದಕ್ಕೆ ಇಂಪಾಗಿ. ಇನ್ನು ಕೆಲವೇ ವರ್ಷಗಳಲ್ಲಿ ನಮ್ಮ ಪಾವಗಡದಲ್ಲಿ ಕೂಡ ಟ್ರೈನ್ ಅಡ್ಡಾಡುತ್ತೆ. ಈಗ ಆಲ್ರೆಡಿ ರೈಲ್ವೆ ಟ್ರ್ಯಾಕ್ ಹಾಕ್ತಿದ್ದಾರೆ, ನೋಡ್ತಿರ್ಬೋದು ನೀವೆಲ್ಲ. ಸೊ ನೀವು ಅಂದ್ಕೊಂಡಿರ್ಬೋದು ಕಂಟೆಂಟ್ ಕ್ರಿಯೇಟ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಸೊ ಎಲ್ಲದಕ್ಕೂ ರೆಡಿಯಾಗಿರಬೇಕು, ಬೈಸ್ಕೊಳ್ಳೋಕೆ ರೆಡಿಯಾಗಿರಬೇಕು, ಅವಮಾನ ಪಡಿಸ್ಕೊಳ್ಳೋಕ್ಕೂ ರೆಡಿಯಾಗಿರಬೇಕು, ಟೀಸಿಂಗ್ ಮಾಡಿಸ್ಕೊಳ್ಳೋಕೆ ರೆಡಿಯಾಗಿರಬೇಕು, ಕಾಮೆಂಟ್ಗಳು ಮಾಡಿಸ್ಕೊಳ್ಳೋಕೆ ಇನ್ನೂ ದೊಡ್ಡದಾಗಿ ರೆಡಿಯಾಗಿರಬೇಕು. ಸೊ ಯಾರ್ಯಾರು ಹೆಂಗೆ ಹೆಂಗೆ ಕಾಮೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಹಂಗಾಗಿ ಇದು ಯೂಟ್ಯೂಬು ಜಾಬ್ ಅನ್ನೋದು ಅಷ್ಟು it's not an easy job, okay. ಯಾವುದೋ ಒಂದು ಆಫೀಸಲ್ಲಿ ಕುತ್ಕೊಂಡು ಯಾರು ಮುಖ ತೋರಿಸ್ದಂಗೆ ವರ್ಕ್ ಮಾಡೋ ಅಂಥದ್ದಲ್ಲ ಇದು. ಸೊ ಓಪನ್ ಪೇ ಪ್ಲೇಸಲ್ಲಿ ಓಪನ್ ಫೇಸ್ ಇಟ್ಕೊಂಡು ಸೊ ಧೈರ್ಯವಾಗಿ ಕ್ಯಾಮ್ರಾ ಮುಂದೆ ಮಾತಾಡಬೇಕು. ಯಾವ ಥರ ಗೊತ್ತಾ? ಇವಾಗ ನಾನೇನು ಮಾತಾಡ್ತಿದ್ನಲ್ಲ ಹುಚ್ಚಿನ ಥರ, ಒಬ್ಬನೇ ಒಂದು ನಿರ್ಜೀವ ವಸ್ತುಗೆ ಹೇಳ್ಬೇಕು ಈ ಥರ ಈ ಥರ ಈ ಥರ ಅಂತ. ಅದು ಒಂದು ಚಾಲೆಂಜಬಲ್ ನಿಜವಾಗ್ಲೂ. ಹೆಂಗಿರುತ್ತಂದರೆ ಫಸ್ಟಿಗೆ ನನಗೂ ಅಷ್ಟು ಒಂಥರ ಭಯ ಕ್ಯಾಮ್ರಾ ನೋಡಿದ್ರೆ, ಥರ ಯಾರು ಏನು ಅನ್ಕೊತಾರೋ. ಈಗಲೂ ಇದೆ ಅದು ಶೈ, ನನಗೆ ಶೈ ತುಂಬ ಇರೋದ್ರಿಂದ ಕೆಲವೊಂದು ಟೈಮಲ್ಲಿ ನಂಗೆ ಮಾತುಗಳೇ ಬರೋಲ್ಲ. ಸೊ ಹಾಗಾಗಿ ನೋಡ್ರಿ, ವಾಕಿಂಗ್ ಬರ್ತಾಯಿದ್ರೆ ಓ ಅನ್ನೋದು ನಾಯಿ. ಅಲ್ಲ ಯಾಕಕ್ಕ, ಹಾಂ ಹುಡುಗ್ರನ್ನೇ ಎತ್ಕೊಂಡು ಹೋಗಲ್ಲ ಹೇಳು. ಏ ರಮ್ಮ ಮರಿಗಳಾಕೈತೆ ಅದಕ್ಕೆ. ಏಯ್ ಕಡೆ ಬಿಡಕ್ಕಣಕು.
ಆಮೇಲೆ ಓಕೆ. ಸೊ ಹಾಗಾಗಿ ಎಷ್ಟೋ ಅಂತ ಹೊರಗಡೆ ಹೋಗಿ ಮಾಡೋಕ್ಕಾಗೋದಿಲ್ಲ. ಈ ಥರ ವೀಡಿಯೋ ನಾನು ಯಾವಾಗಲೂ ಮಾಡಬೇಕಿತ್ತು. ಬಟ್ ಏನಂತಂದರೆ ಗಂಡು ಮಕ್ಕಳು ಲಾಗು ಡೈಲಿ ಲಾಗ್ ನೋಡ್ತಾರಾ ನೋಡ್ತಾರಾ ಅಂತ ಹಿಂದೆ ನಾಯಿ ಬರುತ್ತೆ ಅಂತ ಭಯ ಗುರು. ಕಚ್ಬಿಟ್ರೆ ಹನ್ನೆರಡು ಸೂಜಿಗಳು ಹಾಕ್ಸ್ಕೋಬೇಕಾಗುತ್ತೆ, ಗೊತ್ತಲ್ವ? ಹಾಗಾಗಿ ಸೊ ಗಂಡು ಮಕ್ಕಳು ಡೈಲಿ ಲಾಗ್ ಯಾರು ನೋಡ್ತಾರೆ ಗುರು ಅಂತಂದ್ಬಿಟ್ಟು ನನಗೊಂದು ಇದಿತ್ತು. ನೋಡೋಣ, ಯೂಟ್ಯೂಬ್ ಕೇಳಿರೋದು ಕಂಟೆಂಟ್, ಸರಿನಾ? ಸೊ ಕಂಟೆಂಟ್ ಕೊಡ್ಬೇಕು ನಾವು. ನಾವು ಓನ್ ನಮ್ಮದೇ ಓನ್ ಕೊಟ್ಬಿಡೋಣ, ಯಾರು ಬೇರೆದೇನೋ ಕೊಡೋಣ ಅಂತಂದ್ಬಿಟ್ಟು ಓನ್ ಕಂಟೆಂಟ್ ಕೊಡೋಕೆ ಬಂದಿದ್ದೀನಿ. ಇನ್ನು ಡೈಲಿ ಈ ಥರನೇ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ. ನಿಮ್ಗೇನಾದರೂ ಅನಿಸಿದ್ರೆ ಅನಿಸಿಕೆಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸೊ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇನ್ನೇನಂತಾರೆ.